ನಮ್ಮ Total Kannada Media ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಈಗಾಗಲೇ ಟಿ ವಿ ಸಿಂಗ್ ಠಾಕೂರ್ ಅವರನ್ನು ಕುರಿತಂತೆ ಮೊದಲ ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈಗ ಈ ಸರಣಿ ಮುಂದುವರಿಯುತ್ತೆ. ನೋಡಿ, ಹಿಂದಿನ ಸಂಚಿಕೆಯಲ್ಲಿ ಟಿ ವಿ ಸಿಂಗ್ ಠಾಕೂರ್ ಅವರ ಹುಟ್ಟು, ಬೆಳವಣಿಗೆ ಹಾಗೂ ಸಿನಿಮಾ ರಂಗಕ್ಕೆ ಬಂದ ವಿವರಗಳನ್ನು ಹೇಳಿದ್ದೀವಿ. ಜೊತೆಗೆ ಅವರು ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಹೇಗೆ ಸಂಬಂಧಿಕರು ಅನ್ನುವ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ವು. ಟಿ ವಿ ಸಿಂಗ್ ಠಾಕೂರ್ ಅವರು ಮದುವೆಯಾಗಿರುವ ಲಲಿತಾಬಾಯಿ ಅವರು ಡಿ ಶಂಕರ್ ಸಿಂಗ್ ಅವರು ಮದುವೆಯಾಗಿರುವ ಸುಂದರಬಾಯಿ ಅವರ ತಂಗಿ. ಮುಂದೆ ಡಿ ಶಂಕರ್ ಸಿಂಗ್ ಅವರು ಎರಡನೆಯ ಮದುವೆಯನ್ನು ಮಾಡ್ಕೋತಾರೆ. ಅವರು ಕನ್ನಡ ಚಿತ್ರರಂಗದಲ್ಲಿ ನಾಯಕಿಯಾಗಿ, ಪೋಷಕ ನಟಿಯಾಗಿ ಬೆಳಕಿಗೆ ಬಂದಂಥ ಪ್ರತಿಮಾದೇವಿಯವರು. ಪ್ರತಿಮಾದೇವಿ ಹಾಗೂ ಶಂಕರ್ ಸಿಂಗ್ ಅವರ ಸಂತಾನವೇ ರಾಜೇಂದ್ರ ಸಿಂಗ್ ಬಾಬು ಹಾಗೂ ವಿಜಯಲಕ್ಷ್ಮಿ ಸಿಂಗ್ ಅವರು. ನೋಡಿ, ಡಾಕ್ಟರ್ Rajkumar ಅವರು ಮೊದಲ ಚಿತ್ರದ ಯಶಸ್ಸಿನ ನಂತರ ತೆಲುಗಿನಲ್ಲಿ ಅದೇ ಚಿತ್ರದ ರೀಮೇಕ್ನಲ್ಲಿ ಪಾತ್ರವಹಿಸ್ತಾರೆ. ಆ ಚಿತ್ರ ಕೂಡ ಯಶಸ್ವಿಯಾಗುತ್ತೆ. ಅದಾದ ಮೇಲೆ ಅವರು ಮನಸ್ಸು ಮಾಡಿದರೆ ಬೇರೆ ಭಾಷೆಯ ಚಿತ್ರರಂಗದಲ್ಲಿ ಬೆಳಗಬಹುದಾಗಿತ್ತು. ಆದರೆ ಅವರು ಕನ್ನಡದಲ್ಲೇ ಉಳಿಯುವ ಒಂದು ಮನಸ್ಸನ್ನು ಮಾಡ್ತಾರೆ, ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ದಿನಗಳಲ್ಲಿ Rajkumar ಅವರ ನಿರಂತರವಾಗಿ ಒಂದರ ಮೇಲೊಂದು ಚಿತ್ರಗಳನ್ನು ನಿರ್ದೇಶಿಸಿದವರು ಇದೇ ಟಿ ವಿ ಸಿಂಗ್ ಠಾಕೂರ್ ಅವರು. Rajkumar ಅವರ ಎರಡನೆಯ ಚಿತ್ರ ಸೋದರಿಯ ಯಶಸ್ಸಿನ ನಂತರ ವಿಶ್ವನಾಥ ಶೆಟ್ಟರ ವಿಶ್ವಕಲಾ ಲಾಂಛನದಲ್ಲಿಯೇ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹರಿಭಕ್ತ ಚಿತ್ರವನ್ನು ತೆರೆಗೆ ತರ್ತಾರೆ. ಅದೇ ವರ್ಷ ಓಹಿಲೇಶ್ವರ ಚಿತ್ರವನ್ನು ಕೂಡ ತೆರೆಗೆ ತರ್ತಾರೆ. ನಂತರ ಎರಡು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜಗಜ್ಯೋತಿ ಬಸವೇಶ್ವರ ಚಿತ್ರ ತೆರೆಗೆ ಬರುತ್ತೆ. ಈ ನಾಲ್ಕೂ ಚಿತ್ರಗಳು Rajkumar ಅವರ ಚಿತ್ರ ಜೀವನದಲ್ಲಿ ಆರಂಭಿಕ ಚಿತ್ರಗಳಾಗಿ ಅವರ ಬೆಳವಣಿಗೆಯಲ್ಲಿ ಸಹಕಾರಿಯಾಗಿದೆ. ಹಾಗಾಗಿ Rajkumar ಅವರ ಬೆಳವಣಿಗೆಯಲ್ಲಿ ಟಿ ವಿ ಸಿಂಗ್ ಠಾಕೂರ್ ಅವರ ಪಾತ್ರವನ್ನು ಕೂಡ ನಾವು ಗಮನಿಸಬಹುದು. ಟಿ ವಿ ಸಿಂಗ್ ಠಾಕೂರ್ ಅವರು ತಮ್ಮ ಚಿತ್ರ ಜೀವನ ಯಾನದಲ್ಲಿ ಅನೇಕ ಪ್ರಥಮಗಳಿಗೆ ಸಾಕ್ಷಿಯಾಗ್ತಾರೆ, ಕಾರಣಕರ್ತರಾಗ್ತಾರೆ. ಈ ಓಹಿಲೇಶ್ವರ ಚಿತ್ರದಲ್ಲಿ Rajkumar ಅವರು ಮೊದಲ ಬಾರಿಗೆ ಹಾಡನ್ನು ಕೂಡ ಹಾಡ್ತಾರೆ. ಜೊತೆಗೆ Rajkumar ಹಾಗೂ ಕಲ್ಯಾಣ್ ಕುಮಾರ್ ಅವರು ಒಟ್ಟಿಗೆ ಅಭಿನಯಿಸಿದ ಮೊದಲ ಚಿತ್ರ ಓಹಿಲೇಶ್ವರ. ಇನ್ನೂ ಒಂದು ಗಮನಿಸಬೇಕಾದ ಸಂಗತಿ ಅಂದರೆ, ಅದುವರೆಗೆ Rajkumar ಅವರಿಗೆ ಸಿ ಎಸ್ ಜಯರಾಮನ್, ಘಂಟಸಾಲ ಇವರೇ ಹಿನ್ನೆಲೆ ಗಾಯಕರಾಗಿ ಹಾಡ್ತಾ ಇರ್ತಾರೆ. ಈ ಚಿತ್ರದಲ್ಲಿ ಮೊದಲ ಬಾರಿಗೆ ಜಿ ಕೆ ವೆಂಕಟೇಶ್ ಅವರು Rajkumar ಅವರಿಗೆ ಪಿ ಬಿ ಶ್ರೀನಿವಾಸ್ ಅವರ ಕಂಠವನ್ನು ಬಳಸ್ತಾರೆ. ಅಲ್ಲಿಂದ ಮುಂದಕ್ಕೆ Rajkumar ಹಾಗೂ ಪಿ ಬಿ ಶ್ರೀನಿವಾಸ್ ಅವರು ಶರೀರ ಹಾಗೂ ಶಾರೀರವಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದುತ್ತಾರೆ. ಇದಕ್ಕೆ ಕೂಡ ಕಾರಣೀಭೂತರಾದವರು ಟಿ ವಿ ಸಿಂಗ್ ಠಾಕೂರ್ ಅವರು.
ಇದುವರೆಗೆ ಪೌರಾಣಿಕ ಐತಿಹಾಸಿಕ ಚಿತ್ರಗಳನ್ನೇ ತೆರೆಗೆ ತಂದ ಟಿ ವಿ ಸಿಂಗ್ ಠಾಕೂರ್ ಅವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅರುಣಾಚಲಂ ಸ್ಟುಡಿಯೋಸ್ನವರಿಗಾಗಿ ಕಣ್ತೆರೆದು ನೋಡು ಚಿತ್ರವನ್ನು ತೆರೆಗೆ ತರ್ತಾರೆ. ಈ ಚಿತ್ರದಲ್ಲಿ ಕೂಡ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಯಾನ ಮುಂದುವರಿಯುತ್ತೆ. ನೋಡಿ, ಮೊದಲ ಸೋದರಿ ಚಿತ್ರದಲ್ಲಿ ಪದ್ಮನಾಭ ಶಾಸ್ತ್ರಿಗಳ ಜೊತೆಯಲ್ಲಿ ಕೆಲಸ ಮಾಡಿ ನಂತರ ಜಿ ಕೆ ವೆಂಕಟೇಶ್ ಅವರೇ ಅದಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡಿರ್ತಾರೆ. ಹರಿಭಕ್ತ, ಓಹಿಲೇಶ್ವರ, ಜಗಜ್ಯೋತಿ ಬಸವೇಶ್ವರ ಹಾಗೂ ಕಣ್ತೆರೆದು ನೋಡು ಈ ಎಲ್ಲ ಚಿತ್ರಗಳಲ್ಲೂ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಯಾನ ಮುಂದುವರಿಯುತ್ತೆ. ಕಣ್ತೆರೆದು ನೋಡು ಚಿತ್ರದ ಯಶಸ್ಸು ಮುಂದೆ ಆ ಚಿತ್ರವನ್ನು ಮಲಯಾಳಂ ಚಿತ್ರರಂಗಕ್ಕೆ ಕೂಡ ರೀಮೇಕ್ ಆಗುವ ಒಂದು ಸಂಭವ ಬರುತ್ತೆ. ಕಣ್ತೆರೆದು ನೋಡು ಚಿತ್ರದಲ್ಲಿ ಜಿ ಕೆ ವೆಂಕಟೇಶ್ ಅವರು ಕನ್ನಡದ ಒಂದು ಹಿರಿಮೆಯನ್ನು ಸಾರುವಂಥ ಹಾಡನ್ನು ಕೂಡ ಹಾಡಿದ್ದಾರೆ. ಜೊತೆಗೆ ಬೇರೆ ಹಾಡುಗಳೂ ಸಹ ಅದ್ಭುತವಾಗಿ ಮೂಡಿಬಂದಿವೆ. ಟಿ ವಿ ಸಿಂಗ್ ಠಾಕೂರ್ ಅವರ ನಿರ್ದೇಶನದ ಅನೇಕ ಚಿತ್ರಗಳಲ್ಲಿ ಸಂಗೀತಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅವರ ಪತ್ನಿ ಲಲಿತಾಬಾಯಿ ಅವರು ಸಿತಾರ್ ವಾದಕರಾಗಿದ್ದರು. ಸ್ವತಃ ಟಿ ವಿ ಸಿಂಗ್ ಠಾಕೂರ್ ಅವರು ಉತ್ತಮ ತಬಲಾಪಟುವಾಗಿದ್ದರು. ಜೊತೆಗೆ ಸಿಂಗ್ ಠಾಕೂರ್ ಅವರ ತಾಯಿ ಡೋಲಕನ್ನು ಬಾರಿಸ್ತಾ ಇದ್ದರು ಹಾಗೂ ಎಷ್ಟೋ ಮದುವೆ ಸಂದರ್ಭಗಳಲ್ಲಿ ಹಾಡುಗಳನ್ನು ಹೇಳ್ತಾ ಇದ್ದರು. ಮನೆಯಲ್ಲಿದ್ದಂಥ ಈ ಒಂದು ಸಂಗೀತದ ವಾತಾವರಣದಿಂದಾಗಿ ಟಿ ವಿ ಸಿಂಗ್ ಠಾಕೂರ್ ಅವರು ತಮ್ಮ ಯಾವುದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡುವಾಗ, ತಾವು ನಿರ್ದೇಶನ ಮಾಡುವಾಗ ಸಂಗೀತಗಾರ ಜಿ ಕೆ ವೆಂಕಟೇಶ್ ಅವರ ಜೊತೆಯಲ್ಲಿ ದೀರ್ಘವಾದ ಒಂದು ಚರ್ಚೆಯನ್ನು ಮಾಡ್ತಾಯಿದ್ರು ಹಾಗೂ ಚಿತ್ರದಲ್ಲಿ ಸುಂದರವಾದ ಹಾಡುಗಳನ್ನು ಅಳವಡಿಸ್ತಾ ಇದ್ರು. ಕಣ್ತೆರೆದು ನೋಡು ಚಿತ್ರದ ಯಶಸ್ಸಿನ ನಂತರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲೇ ಕೈವಾರ ಮಹಾತ್ಮೆ ಚಿತ್ರ ತೆರೆಗೆ ಬರುತ್ತೆ. ಅದು ಕೈವಾರ ಪ್ರದೇಶದಲ್ಲಿ ಕೈವಾರ ತಾತಯ್ಯ ಎಂದೇ ಹೆಸರಾಗಿರುವ ನಾರಾಯಣಪ್ಪನ ಕಥೆಯನ್ನು ಹೊಂದಿರುವಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ಜಿ ಕೆ ವೆಂಕಟೇಶ್ ಅವರು ಪಿ ಕಾಳಿಂಗರಾವ್ ಅವರಿಂದ ಕೂಡ ಒಂದು ಹಾಡನ್ನು ಹಾಡಿಸ್ತಾರೆ. ಆ ಚಿತ್ರ ಕೂಡ ಒಂದು ಯಶಸ್ವಿ ಚಿತ್ರ. ನಾನು ಆರಂಭದಿಂದ ಹೇಳಿದ ಹಾಗೆ ಟಿ ವಿ ಸಿಂಗ್ ಠಾಕೂರ್ ಅವರ ಚಿತ್ರ ಜೀವನದಲ್ಲಿ ಕನ್ನಡ ಚಿತ್ರರಂಗದ ಅನೇಕ ಮಜಲುಗಳನ್ನು ನೀವು ನೋಡಬಹುದು, ಅನೇಕ ಮೈಲುಗಲ್ಲುಗಳನ್ನು ನೋಡಬಹುದು. ನೋಡಿ, ಅದುವರೆಗೆ ಪೌರಾಣಿಕ, ಐತಿಹಾಸಿಕ, ಜಾನಪದ ಕಥಾವಸ್ತುಗಳನ್ನೇ ಆರಿಸಿಕೊಂಡು ಚಿತ್ರಗಳನ್ನು ಮಾಡ್ತಾಯಿದ್ರು. ಸಾಮಾಜಿಕ ಚಿತ್ರಗಳು ತೆರೆಗೆ ಬಂದಿದ್ದರೂ ಸಹ ಅವು ಚಿತ್ರಕ್ಕಾಗಿಯೇ ಬರೆದಂಥ ಕಥೆಗಳು, ಇಲ್ಲವೇ ನಾಟಕ ರೂಪದಲ್ಲಿ ರಂಗದ ಮೇಲೆ ಬಂದಿದ್ದಂಥ ಕೃತಿಗಳನ್ನೇ ತೆರೆಯ ಮೇಲೆ ತರ್ತಾಯಿದ್ರು. ಮೊದಲ ಬಾರಿಗೆ ಟಿ ವಿ ಸಿಂಗ್ ಠಾಕೂರ್ ಅವರು ಕನ್ನಡದಲ್ಲಿ ಒಂದು ಕಾದಂಬರಿಯನ್ನು ತೆರೆಗೆ ತರುವಂಥ ಸಾಹಸವನ್ನು ಮಾಡ್ತಾರೆ. ಅದು ಸಂಭವಿಸಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಕೃಷ್ಣಮೂರ್ತಿ ಪುರಾಣಿಕರ ಧರ್ಮದೇವತೆ ಕಾದಂಬರಿಯನ್ನು ಆಧರಿಸಿ ಒಂದು ಚಿತ್ರವನ್ನು ತೆರೆಗೆ ತರುವ ನಿರ್ಧಾರ ಆಗುತ್ತೆ. ನೋಡಿ, ಕನ್ನಡವೇ ಬಾರದೇ ಇರುವಂಥ ಟಿ ವಿ ಸಿಂಗ್ ಠಾಕೂರ್ ಅವರು ಒಂದು ಕಾದಂಬರಿ ಆಧಾರಿತ ಚಿತ್ರವನ್ನು ಹೇಗೆ ನಿರ್ದೇಶನ ಮಾಡಿದ್ರು ಅಂತ ಖಂಡಿತವಾಗಿಯೂ ನಮಗೆ ಒಂದು ಪ್ರಶ್ನೆ ಎದುರಾಗತ್ತೆ. ಅದಕ್ಕೆ ಉತ್ತರ ಕೂಡ ಅವರ ಕುಟುಂಬದಲ್ಲಿಯೇ ಇದೆ.
ಟಿ ವಿ ಸಿಂಗ್ ಠಾಕೂರ್ ಅವರ ಪತ್ನಿ ಲಲಿತಾಬಾಯಿ ಅವರು ಸಾಹಿತ್ಯ ಪ್ರೇಮಿ, ಕನ್ನಡವನ್ನು ತುಂಬ ಚೆನ್ನಾಗಿ ಓದ್ಕೊಂಡಿದ್ದವರು. ಅವರು ಕನ್ನಡ ಕಾದಂಬರಿಗಳನ್ನು ಓದ್ತಾ ಇದ್ದರು. ಕೃಷ್ಣಮೂರ್ತಿ ಪುರಾಣಿಕರ ಧರ್ಮದೇವತೆ ಕಾದಂಬರಿಯನ್ನು ಓದಿ ಈ ಕಾದಂಬರಿಯನ್ನು ಏಕೆ ನಾವು ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸಬಾರದು ಅಂತ ಮೊದಲಿಗೆ ಆ ಸಲಹೆಯನ್ನು ನೀಡಿದವರೇ ಸಿಂಗ್ ಠಾಕೂರ್ ಅವರ ಪತ್ನಿ ಲಲಿತಾಬಾಯಿ ಅವರು. ನೋಡಿ, Rajkumar ಅವರ ಉತ್ತರಾರ್ಧದ ಅನೇಕ ಚಿತ್ರಗಳಿಗೆ ಕಾದಂಬರಿಯನ್ನೇ ಆಧರಿಸಿಕೊಳ್ತಾರೆ. ಆ ಕಾದಂಬರಿಗಳನ್ನು ತೆರೆಗೆ ತರಬಹುದು ಅನ್ನುವುದನ್ನು ಅವರ ಪತ್ನಿ ಪಾರ್ವತಮ್ಮನವರು ಸೂಚಿಸ್ತಾ ಇದ್ದರು. ಅದೇ ರೀತಿಯಲ್ಲಿ ಟಿ ವಿ ಸಿಂಗ್ ಠಾಕೂರ್ ಅವರ ಪತ್ನಿ ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆ ನಿರ್ಮಾಣ ಆಗೋದಕ್ಕೆ ಕಾರಣೀಭೂತರಾಗ್ತಾರೆ. ಪತ್ನಿಯವರಿಂದ ಕಾದಂಬರಿಯನ್ನು ಓದಿಸಿ ಕೇಳಿದಂಥ ಟಿ ವಿ ಸಿಂಗ್ ಠಾಕೂರ್ ಅವರು ಮುಂದೆ ತಮ್ಮ ತಂಡದಲ್ಲಿಯೇ ಅನೇಕ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಂಥ ದೊರೈರಾಜ್ ಅವರು, ದೊರೆ ಭಗವಾನ್ ಜೋಡಿಯ ದೊರೈರಾಜ್ ಅವರು, ಅವರಿಗೂ ಕೂಡ ಕಾದಂಬರಿಯನ್ನು ಓದುವಂಥ ಆಸಕ್ತಿ ಇರುತ್ತೆ. ಅನೇಕ ಕಾದಂಬರಿಗಳನ್ನು ಓದಿ ಸಿಂಗ್ ಠಾಕೂರ್ ಅವರಿಗೆ ಹೇಳ್ತಾ ಇರ್ತಾರೆ, ಅವರ ಸಲಹೆಯನ್ನು ಕೇಳ್ತಾರೆ. ಭಗವಾನ್ ಅವರು ಹೇಗಿದ್ದರೂ ಕನ್ನಡ ಕಾದಂಬರಿಗಳನ್ನು ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸುವಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸಿರುವಂಥವರು. ಈ ಎಲ್ಲರೂ ಸೇರಿ ಧರ್ಮದೇವತೆ ಕಾದಂಬರಿಯನ್ನು ಓದಿ ಅದನ್ನು ಹೇಗೆ ಚಿತ್ರಕ್ಕೆ ಅಳವಡಿಸಬಹುದು ಅನ್ನುವ ಒಂದು ಸಮಾಲೋಚನೆಯನ್ನು ಮಾಡಿ ಚಿತ್ರಕಥೆಯನ್ನು ಸಿದ್ಧ ಮಾಡ್ತಾರೆ. ಆ ಹೊತ್ತಿಗಾಗಲೇ ಧರ್ಮದೇವತೆ ಎನ್ನುವ ಒಂದು ತಮಿಳು ಚಿತ್ರ ತೆರೆಗೆ ಬಂದು ಯಶಸ್ಸನ್ನು ಕಂಡಿರುತ್ತೆ. ಆ ದಿನಗಳಲ್ಲಿ ಒಂದೇ ಹೆಸರನ್ನು ಇಟ್ಟರೆ ಬಹುಶಃ ಆ ಚಿತ್ರವನ್ನು ಇಲ್ಲಿ ರೀಮೇಕ್ ಮಾಡಿದ್ದಾರೆ ಅನ್ನುವ ಒಂದು ಭಾವನೆ ಬರುತ್ತೆ ಅಂತ ಹೇಳಿ ಆ ಚಿತ್ರದ ಹೆಸರನ್ನು ಬದಲಾಯಿಸ್ತಾರೆ, ಕರುಣೆಯೇ ಕುಟುಂಬದ ಕಣ್ಣು. ಕೃಷ್ಣಮೂರ್ತಿ ಪುರಾಣಿಕರ ಬಳಿ ಹೋಗಿ ಈ ಒಂದು ಕಾದಂಬರಿಯನ್ನು ನಾವು ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸ್ತೀವಿ ಅಂದಾಗ ಅವರು ಬಹಳ ಖುಷಿಯಾಗಿ ಒಪ್ಕೋತಾರೆ. ದೊರೈರಾಜ್ ಭಗವಾನ್, ಸಿಂಗ್ ಠಾಕೂರ್, ಜಿ ವಿ ಅಯ್ಯರ್ ಎಲ್ಲರೂ ಸೇರಿ ಈ ಒಂದು ಕಥೆಯನ್ನು ಚಲನಚಿತ್ರ ಮಾಧ್ಯಮಕ್ಕೆ ಹೇಗೆ ತರಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆಯನ್ನು ಮಾಡ್ತಾರೆ. ಕೃಷ್ಣಮೂರ್ತಿ ಪುರಾಣಿಕರಿಗೆ ಆ ದಿನಗಳಲ್ಲಿ ಈ ಮೊದಲನೆಯ ಕಾದಂಬರಿಯನ್ನು ಕನ್ನಡ ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸೋದಕ್ಕೆ ಒಂದು ಗೌರವಧನವನ್ನು ಕೊಡಮಾಡಲಾಗುತ್ತೆ. ಅದು ಎರಡು ಸಾವಿರ ರೂಪಾಯಿಗಳು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತೆರೆಗೆ ಬಂದ ಕರುಣೆಯ ಕುಟುಂಬದ ಕಣ್ಣು ತನ್ನ ಉತ್ತಮವಾದ ನಿರೂಪಣೆಯಿಂದ ಹಾಗೂ ಶ್ರೇಷ್ಠವಾದ ಸಂಗೀತದಿಂದಾಗಿ ಯಶಸ್ಸನ್ನು ಗಳಿಸುತ್ತೆ. Rajkumar ಅವರು ಮದ್ಯಪಾನ, ಧೂಮಪಾನ ಮಾಡುವಂಥ ದೃಶ್ಯಗಳು ಕೂಡ ಈ ಚಿತ್ರದಲ್ಲಿದೆ. ಅಂದರೆ ಒಂದು ರೀತಿಯಲ್ಲಿ Rajkumar ಅವರದ್ದು ಇಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್. ಅಂಥ ಪಾತ್ರಗಳನ್ನು ಕೂಡ ಅವರು ಆರಂಭದ ದಿನಗಳಲ್ಲಿ ಮಾಡ್ತಾಯಿದ್ರು. ಅದನ್ನು ತೆರೆಯ ಮೇಲೆ ಸಮರ್ಥವಾಗಿ ಮೂಡಿಸಿದವರು ಟಿ ವಿ ಸಿಂಗ್ ಠಾಕೂರ್ ಅವರು. ಮುಂದೆ ಕೃಷ್ಣಮೂರ್ತಿ ಪುರಾಣಿಕರದ್ದೇ ಮತ್ತೊಂದು ಕಾದಂಬರಿ ಕುಲವಧು, ಆ ಕೃತಿಯನ್ನು ಕೂಡ ತೆರೆಗೆ ಅಳವಡಿಸ್ತಾರೆ. ಅದೇ ಹೆಸರಿನಲ್ಲಿ ಆ ಚಿತ್ರ ತೆರೆಗೆ ಬರುತ್ತೆ. ನೋಡಿ, ಇವತ್ತು ನಾವು ಮಹಿಳಾ ವಿಮೋಚನೆ, ಹೆಣ್ಣಿಗೆ ಸಮಾನತೆ, ಹೆಣ್ಣು ಸ್ವಾವಲಂಬಿಯಾಗಿರಬೇಕು, ಹೀಗೆಲ್ಲ ಮಾತುಗಳನ್ನಾಡ್ತೀವಿ. ಅದಕ್ಕಾಗಿ ಒಂದು ಮೀಸಲಾತಿಯನ್ನು ಕೂಡ ಘೋಷಣೆ ಮಾಡ್ತೀವಿ. ಆದರೆ ಅವತ್ತಿನ ಕಾಲದಲ್ಲೇ ಕೃಷ್ಣಮೂರ್ತಿ ಪುರಾಣಿಕರು ವರದಕ್ಷಿಣೆಯ ಭೂತಕ್ಕೆ ಬಲಿಯಾದಂಥ ಒಂದು ಬಡ ಕುಟುಂಬದ ಹೆಣ್ಣು ಆ ವರದಕ್ಷಿಣೆಯನ್ನು ಧಿಕ್ಕರಿಸಿ ಗಂಡನ ಮನೆಯಿಂದ ಹೊರಬಂದು ತಾನು ಸ್ವತಂತ್ರಳಾಗಿ ಒಬ್ಬ ಶಿಕ್ಷಕಿಯಾಗಿ ಜೀವನವನ್ನು ಕಟ್ಟಿಕೊಳ್ಳೋದು, ಮುಂದೆ ಆಕೆಯ ಗಂಡನ ಮನೆಯವರಿಗೆ ಮನಃ ಪರಿವರ್ತನೆಯಾಗಿ ಆಕೆಯನ್ನು ಮನೆ ತುಂಬಿಸಿಕೊಳ್ಳುವ ಒಂದು ಸುಖಾಂತವಾದ ಚಿತ್ರ. ಈ ಎಲ್ಲ ಚಿತ್ರಗಳಲ್ಲಿ ಅನೇಕ ಕವಿಗಳ ರಚನೆಗಳನ್ನು ಹಾಡಿನ ರೂಪದಲ್ಲಿ ಚಿತ್ರದಲ್ಲಿ ಬಳಸಿಕೊಂಡಿದ್ದಾರೆ. ಜಿ ಕೆ ವೆಂಕಟೇಶ್ ಅವರ ಸಂಗೀತದಲ್ಲಿ ಆ ಹಾಡುಗಳು ಇವತ್ತಿಗೂ ಕನ್ನಡಿಗರಿಗೆ ಅಚ್ಚಳಿಯದೆ ಮನಸ್ಸಿನಲ್ಲಿ ಉಳಿದಿದೆ. ಕುಲವಧು ಚಿತ್ರದ ನಂತರ ಟಿ ವಿ ಸಿಂಗ್ ಠಾಕೂರ್ ಅವರು ಮತ್ತೊಂದು ಮಹತ್ವದ ಸಾಧನೆಯನ್ನು ಮಾಡ್ತಾರೆ. ಅದು ಕನ್ನಡ ಕಾದಂಬರಿ ಸಾರ್ವಭೌಮ ತರಾಸು ಅವರ ಕಾದಂಬರಿಯೊಂದನ್ನು ಮೊದಲ ಬಾರಿಗೆ ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸುವ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಕಾದಂಬರಿ ಚಂದವಳ್ಳಿಯ ತೋಟ. ಅನೇಕ ಕಾರಣಗಳಿಗೆ ಇವತ್ತಿಗೂ Rajkumar ಅವರ ಚಿತ್ರಗಳಲ್ಲಿ ಬಹುಮುಖ್ಯವಾದ ಚಿತ್ರಗಳಲ್ಲಿ ಚಂದವಳ್ಳಿಯ ತೋಟ ಕೂಡ ಒಂದು. ಆ ಒಂದು ಕಾದಂಬರಿಯಲ್ಲಿ ಬರುವಂಥ ಒಂದು ಧೀರೋದಾತ್ತವಾದ ಪಾತ್ರ ಶಿವನಂಜೇಗೌಡನ ಪಾತ್ರ. ಆ ಪಾತ್ರವನ್ನು ನಿರ್ವಹಣೆ ಮಾಡಬೇಕು ಅನ್ನುವ ಆಸೆ ಕನ್ನಡ ಚಿತ್ರರಂಗ ಹಾಗೂ ನಾಟಕರಂಗದ ರತ್ನ ಗುಬ್ಬಿ ವೀರಣ್ಣನವರಿಗೆ ಇತ್ತು. ಆದರೆ ಕಾರಣಾಂತರಗಳಿಂದ ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡೋದಕ್ಕೆ ಆಗಲಿಲ್ಲ. ಆ ಒಂದು ಅವಕಾಶ ನಮ್ಮ ಕಲಾಕೇಸರಿ ಉದಯ್ ಕುಮಾರ್ ಅವರ ಪಾಲಾಗತ್ತೆ. ಚಂದವಳ್ಳಿಯ ತೋಟ Rajkumar, ಉದಯ್ ಕುಮಾರ್ ಇತರರ ತಾರಾಗಣದಲ್ಲಿ ಒಂದು ಅದ್ಭುತ ಚಿತ್ರವಾಗಿ ತೆರೆಗೆ ಬರುತ್ತೆ. ನೋಡಿ, ಟಿ ವಿ ಸಿಂಗ್ ಠಾಕೂರ್ ಅವರು ಅನೇಕ ಪ್ರಥಮಗಳಿಗೆ ಕಾರಣರಾಗಿದ್ದನ್ನು ಈಗಾಗಲೇ ಹೇಳ್ಕೊತಾನೆ ಬರ್ತಾ ಇದ್ದೀನಿ. ಇಲ್ಲಿ ಕೂಡ ಅಭಿನಯ ಶಾರದೆ ಜಯಂತಿಯವರು ಮೊದಲ ಬಾರಿಗೆ ಒಂದು ಕನ್ನಡ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದು ಈ ಚಂದವಳ್ಳಿಯ ತೋಟ ಚಿತ್ರದಿಂದ. ಚಂದವಳ್ಳಿಯ ತೋಟ ಚಿತ್ರ ಪ್ರೇಕ್ಷಕರಿಂದ, ವಿಮರ್ಶಕರಿಂದ ಮೆಚ್ಚುಗೆ ಗಳಿಸುವುದರ ಜೊತೆಗೆ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಗಳಿಸುತ್ತೆ. ಆ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಿ ಬರುವಾಗ ಉದಯ್ ಕುಮಾರ್ ಅವರ ವಾಹನ ಅಪಘಾತಕ್ಕೀಡಾಗಿ ಅವರು ಬೆನ್ನು ಮೂಳೆಯ ಮುರಿತಕ್ಕೆ ತುತ್ತಾಗ್ತಾರೆ. ಅದರಿಂದಾಗಿ ಅವರು ಮುಂದೆ ವ್ಯಾಯಾಮವನ್ನು ಮಾಡೋದಕ್ಕೆ ಸಾಧ್ಯವಾಗದೆ ಸ್ಥೂಲಕಾಯರಾದರು ಅನ್ನೋದನ್ನು ನಾವು ಉದಯ್ ಕುಮಾರ್ ಅವರನ್ನು ಕುರಿತ ಸಂಚಿಕೆಗಳಲ್ಲಿ ಈಗಾಗಲೇ ಹೇಳಿದ್ದೀವಿ. ಇದು ಟಿ ವಿ ಸಿಂಗ್ ಠಾಕೂರ್ ಅವರ ಒಂಬತ್ತನೆಯ ಚಿತ್ರ. ಅಂದರೆ ಸೋದರಿ ಚಿತ್ರದಿಂದ ಹಿಡಿದು ಚಂದವಳ್ಳಿಯ ತೋಟ ಚಿತ್ರದವರೆಗೆ ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರವರೆಗೆ ಒಂಬತ್ತು ವರ್ಷಗಳಲ್ಲಿ Rajkumar ಅವರ ನಾಯಕತ್ವದಲ್ಲಿಯೇ ಒಂಬತ್ತು ಚಿತ್ರಗಳನ್ನು ಸತತವಾಗಿ ತೆರೆಗೆ ತರ್ತಾರೆ. ಅಂದರೆ Rajkumar ಅವರ ಆ ಮೊದಲ ದಶಕದ ಬೆಳವಣಿಗೆಯಲ್ಲಿ ಟಿ ವಿ ಸಿಂಗ್ ಠಾಕೂರ್ ಅವರು ನಿರ್ದೇಶಕರಾಗಿ ಎಂತಹ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದು ಈ ಅಂಕಿ ಅಂಶಗಳಿಂದ ನಮ್ಮ ಗಮನಕ್ಕೆ ಬರುತ್ತೆ. ಯಾಕೆಂದರೆ ಇಲ್ಲಿ ಮೊದಲ ಕಾದಂಬರಿ ಆಧಾರಿತ ಚಿತ್ರವೂ ಇದೆ, ಅದರ ನಂತರ ತೆರೆಗೆ ಬಂದಂಥ ಕುಲವಧು ಹಾಗೂ ಚಂದವಳ್ಳಿಯ ತೋಟ ಚಿತ್ರಗಳೂ ಇವೆ. ಇದಾದ ನಂತರ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಹಾಗೂ ಅರವತ್ತೈದರಲ್ಲಿ Rajkumar ಅವರಿಲ್ಲದೆ ಇರುವಂಥ ಎರಡು ಚಿತ್ರಗಳನ್ನು ಟಿ ವಿ ಸಿಂಗ್ ಠಾಕೂರ್ ಅವರು ತೆರೆಗೆ ತರ್ತಾರೆ. ಒಂದು ಕಲಾವತಿ, ಇನ್ನೊಂದು ಕವಲೆರಡು ಕುಲವೊಂದು. ಈ ಎರಡೂ ಚಿತ್ರಗಳಲ್ಲಿ ಉದಯ್ ಕುಮಾರ್ ಅವರು ಅಭಿನಯಿಸಿದ್ದಾರೆ. ಕಲಾವತಿ ಚಿತ್ರದಲ್ಲಿ ಸಂಗೀತ ನಿರ್ದೇಶಕರಾಗಿ ಲಕ್ಷ್ಮಣ್ ಬರ್ಲೇಕರ್ ಹಾಗೂ ಜಿ ಕೆ ವೆಂಕಟೇಶ್ ಅವರು ಕೆಲಸ ಮಾಡ್ತಾರೆ. ಲಕ್ಷ್ಮಣ್ ಬರ್ಲೇಕರ್ ಅವರು ಮಹಾರಾಷ್ಟ್ರದವರಾದ್ದರಿಂದ ಈ ಚಿತ್ರದಲ್ಲಿ Kuvempu ಅವರ ಒಂದು ರಚನೆಯನ್ನು udayakumar ಅವರಿಗಾಗಿ ದೇಶದ ಖ್ಯಾತ ಗಾಯಕರಾದ ಮನ್ನಾಡೆಯವರು ಹಾಡ್ತಾರೆ. ಇನ್ನು ಕವಲೆರಡು ಕುಲವೊಂದು ಚಿತ್ರದಲ್ಲಿ ಕೂಡ ನಾಯಕರಾಗಿ udayakumar ಅವರು ಕಾಣಿಸ್ಕೋತಾರೆ. ಇನ್ನೊಂದು ಪಾತ್ರದಲ್ಲಿ ರಮೇಶ್ ಅವರು ಕನ್ನಡ ನಾಡಿನಲ್ಲಿಯೇ ಹುಟ್ಟಿ ತಮಿಳುನಾಡಿಗೆ ಹೋಗಿ ಅಲ್ಲಿ ಚಲನಚಿತ್ರ ರಂಗವನ್ನು ಪ್ರವೇಶಿಸಿದ್ದ ಸೀತಾ ಚಿತ್ರದ ನಾಯಕ ರಮೇಶ್ ಅವರು, ಅವರೂ ಸಹ ಈ ಕವಲೆರಡು ಕುಲವೊಂದು ಚಿತ್ರದ ಮೂಲಕ ನಾಯಕರಾಗಿ ಕನ್ನಡ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ. Rajkumar ಅವರಿಲ್ಲದ ಈ ಎರಡು ಚಿತ್ರಗಳು ಸೇರಿದಂತೆ ಹನ್ನೊಂದು ಚಿತ್ರಗಳನ್ನು ನಿರ್ದೇಶಿಸಿದ ಟಿ ವಿ ಸಿಂಗ್ ಠಾಕೂರ್ ಅವರು ಮುಂದೆ ಮಾಡಿದಂಥ ಒಂದು ಮಹತ್ ಸಾಧನೆ Rajkumar ಅವರ ಚಿತ್ರ ಜೀವನದಲ್ಲಿ ಅವರೇ ಮೆಚ್ಚಿಕೊಂಡಂಥ ಏಕೈಕ ಚಿತ್ರ ಮಂತ್ರಾಲಯ ಮಹಾತ್ಮೆ. ಆ ಚಿತ್ರದ ನಿರ್ಮಾಣದ ಕುರಿತು ಹಾಗೂ ಟಿ ವಿ ಸಿಂಗ್ ಠಾಕೂರ್ ಅವರ ಚಿತ್ರಜೀವನ ಯಾನವನ್ನು ಕುರಿತು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮಾತಾಡ್ತೀನಿ. ನಮಸ್ಕಾರ.